ಶುಭೋದಯ ಪ್ರಿಯರೇ, ಕರ್ತನಾದ ಯೇಸು ಕ್ರಿಸ್ತುವಿನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ದಿನದಲ್ಲಿ ನೀವು ದೇವರ ದಯಾ ಧ್ಯಾನವನ್ನು, ದೇವರ ವಾಕ್ಯವನ್ನು ಕೇಳಲು, ದೇವರ ಧ್ಯಾನವನ್ನು ಮಾಡಲು ಸಿದ್ಧರಾಗಿದ್ದೀರಿ ಎಂದು ನಂಬುತ್ತಿದ್ದೇನೆ. ನಾವು ವಾಕ್ಯವನ್ನು ಧ್ಯಾನಿಸುವುದಕ್ಕೆ ಮುಂಚಿತವಾಗಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಚಿಕ್ಕ ಹಾಡನ್ನು ಹಾಡಿ ನಂತರ ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಓಕೆ, ಈಗ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ದಯಮಾಡಿ ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ನನ್ನೊಂದಿಗೆ ಸಹಕರಿಸಿರಿ. ಪರಲೋಕದ ನಮ್ಮ ಒಳ್ಳೆಯ ತಂದೆಯೇ, ಕೊಟ್ಟಂಥ ಈ ದಿನಕ್ಕಾಗಿ ಸ್ತೋತ್ರಪ್ಪ, ಈ ಸಮಯಕ್ಕಾಗಿ ಸ್ತೋತ್ರ ದೇವರೇ. ಹೌದಪ್ಪ, ನಾ ತಂದೆ ನಿನ್ನ ವಾಕ್ಯವನ್ನು ಧ್ಯಾನಿಸಲು ನಾ ತಂದೆ ಪ್ರಭು ಕೂಡಿ ಸೇರಿರುವ ಪ್ರತಿಯೊಬ್ಬರನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಿದ್ದೇನೆ. ನನ್ನನ್ನು ನಾನು ತಗ್ಗಿಸಿಕೊಳ್ಳುತ್ತಿದ್ದೇನೆ ಅಪ್ಪ ಕರ್ತನೆ ತಂದೆಯೇ. ಹೌದಪ್ಪ, ನಾ ತಂದೆ ಪ್ರಭುವೇ, ಈ ನಾ ತಂದೆ ಪ್ರಭುವೇ ವಾಕ್ಯವನ್ನು, ನಾ ತಂದೆ ಪ್ರಭುವೇ ಈ ನಾ ತಂದೆ ಕಾರ್ಯಕ್ರಮವನ್ನು ನಾ ತಂದೆ ಪ್ರಭು ಯೂಟ್ಯೂಬ್ ಚಾನಲ್ ಮೂಲಕ ನೋಡುತ್ತಿರುವಂಥ ಪ್ರತಿಯೊಬ್ಬರನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಿದ್ದೇನೆ. ಕೇಳುವವರನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಿದ್ದೇನೆ. ಅವರನ್ನು ಮುಟ್ರಿ, ಆಶೀರ್ವದಿಸಿರಿ ಸ್ವಾಮಿ. ನಾ ತಂದೆ ಪ್ರಭುವೇ, ಪ್ರತಿಯೊಬ್ಬರೊಂದಿಗೂ ನೀವೇ ಮಾತಾಡ್ರಿ. ನಾ ತಂದೆ ಅವರ ಹೃದಯಗಳು ಮಾರ್ಪಡಲಿ, ಆಲೋಚನೆಗಳು ನಾ ತಂದೆ ಪ್ರಭುವೇ ಶುದ್ಧಿಯಾಗಲಿ. ನಾ ತಂದೆ ಪ್ರಭುವೇ ಪ್ರತಿಯೊಬ್ಬರು ನಿನ್ನಲ್ಲಿ ನಂಬಿಕೆ ಇಡುವಂತಾಗಲಿ, ನಿನ್ನ ಕೃಪೆಯನ್ನು ಹೊಂದಿಕೊಳ್ಳಲಿ. ನಾ ತಂದೆ ಈ ದಿನದ ಪ್ರತಿ ಕೆಲಸ ಕಾರ್ಯಗಳನ್ನು ಅವರು ನನ್ನ ತಂದೆ ಪ್ರಭುವೇ ಅಪ್ಪ ನನ್ನ ತಂದೆ ಮಾಡಲು ಬೇಕಾದಂಥ ಜ್ಞಾನ, ವಿವೇಕ, ತಿಳುವಳಿಕೆಯನ್ನು, ಶಕ್ತಿಯನ್ನು ಕೊಡ್ರಿ. ನಿಮ್ಮ ಕೃಪೆಯನ್ನು ಅವರ ಮೇಲಿಡ್ರಿ ಸ್ವಾಮಿ. ನಿಮ್ಮ ಪ್ರೀತಿಯನ್ನು ನನ್ನ ತಂದೆ ಪ್ರಭು ಅವರಿಗೆ ತಿಳಿಯಪಡಿಸಿರಯ್ಯ. ನೀವೇ ಅವರೊಂದಿಗೆ ಮಾತಾಡ್ರಿ. ಅವರನ್ನು ನಿಮ್ಮ ಬೆಳಕಿನ ಮಾರ್ಗದಲ್ಲಿಯೂ ಸತ್ಯದ ಮಾರ್ಗದಲ್ಲಿಯೂ ಜೀವದ ಮಾರ್ಗದಲ್ಲಿಯೂ ಜಯದಲ್ಲಿ ನಡೆಸಬೇಕಾಗಿ ನನ್ನ ತಂದೆ ಪ್ರತಿಯೊಬ್ಬರನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ನನ್ನನ್ನು ನಾನು ತಗ್ಗಿಸಿಕೊಂಡು ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸಿ ವಿಜ್ಞಾಪಿಸಿಕೊಂಡಿದ್ದೇನೆ ದೇವರೇ, ಆಮೇನ್. ಹಾಲೆಲೂಯ. ಒಂದು ಹಾಡನ್ನು ಹಾಡಿ ನಾವು ನಂತರ ವಾಕ್ಯ ಧ್ಯಾನಕ್ಕೆ ಹೋಗೋಣ ಪ್ರಿಯರೇ. ಹಾಡು ಕ್ರಿಸ್ತನಲ್ಲಿ ಜೀವಿಸುವೆ, ಬಹುಶಃ ನಿಮಗೆಲ್ಲರಿಗೂ ತಿಳಿದಿರುವಂಥ ಹಾಡೇ ಆಗಿರುತ್ತದೆ. ಸೊ ನಿಮಗೆ ಗೊತ್ತಿದ್ದಲ್ಲಿ ನೀವು ಸಹ ನನ್ನೊಂದಿಗೆ ಸೇರಿ ಹಾಡಿ ದೇವರ ನಾಮವನ್ನು ಮಹಿಮೆಪಡಿಸಿರಿ. ಹಾಲೆಲೂಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ.
ಏನೇನು ಕಷ್ಟ ಬಂದರೂ ನನಗೇನು ಚಿಂತೆ ಇಲ್ಲ. ಏನೇನು ಕಷ್ಟ ಬಂದರೂ ನನಗೇನು ಚಿಂತೆ ಇಲ್ಲ. ಯಾರೇನು ಹೇಳಿದರು, ಯಾರೇನು ಹೇಳಿದರು ನಾನು ಸೋತು ಹೋಗಲಾರೆ, ನಾನು ಸೋತು ಹೋಗಲಾರೆ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ನನ್ ರಾಜ ಮುಂದೆ ಸಾಗುವ, ಜಯಧ್ವಜ ಹಾರಿಸುವ. ನನ್ ರಾಜ ಮುಂದೆ ಸಾಗುವ, ಜಯಧ್ವಜ ಹಾರಿಸುವ. ಗರಿಗಳ ಕೈಯಲ್ಲಿಡಿದು, ಗರಿಗಳ ಕೈಯಲ್ಲಿಡಿದು ಹೊಸ್ಸಾನ ಹಾಡುವೆನು, ಹೊಸ್ಸಾನ ಹಾಡುವೆನು. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಪಾಪವಾಳಿಸಿದನು, ಶಾಪವ ನೀಗಿಸಿದನು. ಪಾಪವಾಳಿಸಿದನು, ಶಾಪವ ನೀಗಿಸಿದನು. ಆತನ ಗಾಯದಿಂದ, ಆತನ ಗಾಯದಿಂದ ನಾ ಸುಖವಾದೆ, ಸುಖವಾದೆ, ನಾ ಸುಖವಾದೆ, ಸುಖವಾದೆ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಜಯ ಉಂಟು, ಜಯ ಉಂಟು, ಜಯ ಉಂಟು, ನನಗೆ ಜಯ ಉಂಟು, ಜಯ ಉಂಟು, ಜಯ ಉಂಟು. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಮೇಘಗಳ ನಡುವೆ ನನ್ನೇಸು ಬರಲಿರುವ, ಮೇಘಗಳ ನಡುವೆ ನನ್ನೇಸು ಬರಲಿರುವ, ಕೈ ಹಿಡಿದು ಕರೆದೊಯ್ಯುವ, ಕೈ ಹಿಡಿದು ಕರೆದೊಯ್ಯುವ, ನನ್ನ ಕಣ್ಣೀರೆಲ್ಲ ನೀಗುವ, ನನ್ನ ಕಣ್ಣೀರೆಲ್ಲ ನೀಗುವ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. ಕ್ರಿಸ್ತನಲ್ಲಿ ಜೀವಿಸುವೆ, ನನಗೆಂದು ಜಯ ಜಯ. Hallelujah, praise the Lord. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಪ್ರಿಯರೇ, ಈ ದಿನ ನಾವು ಧ್ಯಾನವನ್ನು ಮಾಡಲು, ದೇವರ ಧ್ಯಾನವನ್ನು ಮಾಡಲು ಆಯ್ದುಕೊಂಡಂತಹ ವಾಕ್ಯ ಭಾಗ ಯೆಶಾಯನ ಬರೆದ ಪತ್ರಿಕೆ, ಯೆಶಾಯನ ಪುಸ್ತಕ, ಅದರಲ್ಲಿ 57ನೇ ಅಧ್ಯಾಯ 19 ಮತ್ತು 20ನೇ ವಾಕ್ಯ. ನಾನು ಓದ್ತೇನೆ, ಒಂದು ಸಾರಿ ಕೇಳಿಸಿಕೊಳ್ಳೋಣ, ನಂತರ ನಾವು ಧ್ಯಾನಿಸೋಣ. 19ನೇ ವಾಕ್ಯ ಈ ರೀತಿ ಹೇಳುತ್ತೆ: ಯೆಹೋವನು ಮನುಷ್ಯರ ಬಾಯ ಯೋಗ್ಯ ಫಲವಾಗಿರುವ ಸ್ತೋತ್ರವನ್ನು ಉಂಟು ಮಾಡುವವನಾಗಿ ದೂರದವನಿಗೂ ಸಮೀಪದವನಿಗೂ ಕ್ಷೇಮವಿರಲಿ, ಸುಕ್ಷೇಮವಿರಲಿ, ನಾನು ಅವರನ್ನು ಸ್ವಸ್ಥ ಮಾಡುವೆನು ಎಂದು ಹೇಳುತ್ತಾನೆ. 20ನೇ ವಾಕ್ಯ, ದುಷ್ಟರಾದರೋ ಅಲ್ಲೋಲ ಕಲ್ಲೋಲವಾದ ಸಮುದ್ರದಂತಿದ್ದಾರೆ, ಅದು ಸುಮ್ಮನಿರದು, ಅದರ ತೆರೆಗಳು ಕೆಸರನ್ನು ಬುರುದೆಯನ್ನು ಕಾರಲಿರುತ್ತವೆ.
21ನೇ ವಾಕ್ಯ, ದುಷ್ಟರಿಗೆ ಸಮಾಧಾನವೇ ಇಲ್ಲವೆಂದು ನನ್ನ ದೇವರು ನುಡಿಯುತ್ತಾನೆ. ಆಮೇನ್, ಹಾಲೆಲೂಯ, ಪ್ರೈಸ್ the lord. ನೋಡಿ ಪ್ರಿಯರೇ, ಇಲ್ಲಿ ದೇವರ ವಾಕ್ಯವು ಹೇಳುತ್ತಿರುವಂಥದ್ದು, ಯೆಹೋವನು ಮನುಷ್ಯರ ಬಾಯ ಯೋಗ್ಯ ಫಲವಾಗಿರುವ ಸ್ತೋತ್ರವನ್ನು ಉಂಟು ಮಾಡುವವನಾಗಿ. ಹಾಲೆಲೂಯ. ನಮ್ಮ ದೇವರು, ನಾವು ಎಷ್ಟು ದೇವರನ್ನು ಸ್ತುತಿಸುತ್ತೇವೆಯೋ, ಎಷ್ಟು ದೇವರನ್ನು ಧ್ಯಾನಿಸುತ್ತೇವೆಯೋ, ಎಷ್ಟು ದೇವರಿಗೆ ಸಮಯವನ್ನು ಕೊಡುತ್ತೀವೆಯೋ, ಆ ನಮ್ಮ ಸಮಯವನ್ನು, ನಮ್ಮ ಸ್ತುತಿ ಸ್ತೋತ್ರಗಳನ್ನು, ನಮ್ಮ ಬಾಯಿಂದ ನಾವು ಮಾಡುವ ಸ್ತೋತ್ರಗಳನ್ನು ಆತನು ನಮ್ಮ ಜೀವಿತಗಳಲ್ಲಿ ಆತನು ಆಶೀರ್ವಾದಕರವಾಗಿ ಅದನ್ನು ಮಾರ್ಪಡಿಸುವವನು, ಅದನ್ನು ಆಶೀರ್ವದಿಸುವವನು ಆಗಿದ್ದಾನೆ ಪ್ರಿಯರೇ. ಇಲ್ಲಿ ನಾವು ನೋಡುವಾಗ ದೇವರ ವಾಕ್ಯವು ಬಹು ಸ್ಪಷ್ಟವಾಗಿ ಹೇಳುತ್ತದೆ ಏನಂತ ಅಂದರೆ, ದೂರದವನಿಗಾಗಲಿ ಸಮೀಪದವನಿಗಾಗಲಿ ಕ್ಷೇಮವಿರಲಿ. ಅಂದರೆ ದೇವರಿಗೆ ಹತ್ತಿರ ನಾವು ಈ ಲೋಕದಲ್ಲಿ ನೋಡುವಾಗ ಅನೇಕರು ದೇವರಿಗೆ ದೂರವಾಗಿ ಜೀವಿಸುತ್ತಿರುವುದನ್ನು ನಾವು ನೋಡುತ್ತೇವೆ. ದೇವರಿಗೆ ದೂರವಾಗಿರುವುದಂದರೆ ಏನಂತ ನಾವು ಧ್ಯಾನಿಸುವುದಾದರೆ, ದೇವರ ಬಗ್ಗೆ ಕಾಳಜಿ ಇಲ್ಲದೆ ಇರುವಂಥದ್ದು, ದೇವರನ್ನು ತಿಳಿಯದೇ ಇರುವಂಥದ್ದು, ಮತ್ತು ದೇವರ ಮಾರ್ಗವನ್ನು ಅಂದರೆ ಸತ್ಯ ಮಾರ್ಗವನ್ನು ಬಿಟ್ಟು ಅಸತ್ಯದಲ್ಲಿ ನಡೆಯುವಂಥದ್ದು, ಸುಳ್ಳನ್ನು ಹಿಂಬಾಲಿಸುವಂಥದ್ದು, ನಮಗಿಷ್ಟ ಬಂದ ರೀತಿಯಲ್ಲಿ ಜೀವಿಸುವಂಥದ್ದು, ಪಾಪಗಳನ್ನು ಮಾಡುವಂಥದ್ದು, ಇವೆಲ್ಲವೂ ನಮ್ಮನ್ನು ದೇವರಿಂದ ದೂರ ಮಾಡುವಂಥದ್ದು ಆಗಿದೆ. ನಾವು ದೇವರಿಂದ ದೂರವಾಗಿರುವ ಇಂತಹ ಜನಗಳೆಲ್ಲ ದೇವರಿಂದ ದೂರವಾಗಿ ಜೀವಿಸುತ್ತಿರುವಂತಹ ಜನಗಳಾಗಿದ್ದಾರೆ. ಅಂದರೆ ಇಂತಹ ಜನರಿಗೂ ಸಹ ದೇವರು ಹೇಳುತ್ತಿರುವಂಥದ್ದು, ಅವರಿಗೂ ಕ್ಷೇಮವನ್ನು ಉಂಟು ಮಾಡುವವನಾಗಿದ್ದೇನೆ. Hallelujah, praise the lord. ಎಷ್ಟು ಒಳ್ಳೆಯ ದೇವರು ನಮ್ಮ ದೇವರಾಗಿದ್ದಾನೆ ಪ್ರಿಯರೇ. ಹಾಲೆಲೂಯ. ಅಷ್ಟೇ ಅಲ್ಲ, ಸಮೀಪದವರಿಗೂ ದೂರವಾಗಿರುವವರಿಗೂ ದೇವರು ಕ್ಷೇಮವನ್ನು ಉಂಟು ಮಾಡುವವನು. ಬರೀ ಕ್ಷೇಮವಲ್ಲ, ಸುಕ್ಷೇಮವನ್ನು ಉಂಟು ಮಾಡುವೆನು ಎಂಬುದಾಗಿ ಈ ವಾಕ್ಯದಲ್ಲಿ ದೇವರು ಹೇಳುವುದನ್ನು ನಾವು ನೋಡುತ್ತಿದ್ದೇವೆ ಪ್ರಿಯರೇ. ಹಾಲೆಲೂಯ. ಹಾಗಾದರೆ ದೇವರಿಗೆ ಸಮೀಪವಾಗಿ ಜೀವಿಸುತ್ತಿರುವಂಥ ನಾವು, ಅಂದರೆ ದೇವರ ವಾಕ್ಯವನ್ನು ಧ್ಯಾನಿಸುವವರು, ದೇವರಲ್ಲಿ ಆನಂದಿಸುವವರು, ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುವವರು, ದೇವರಲ್ಲಿ ಪ್ರಾರ್ಥಿಸುವವರು, ದೇವರ ಮಾರ್ಗದಲ್ಲಿ ನಡೆಯುವವರು, ಸತ್ಯದಲ್ಲಿ ನಡೆಯುವವರು, ಅಸತ್ಯವನ್ನು ನುಡಿಯುವುದಕ್ಕೆ ಹೆದರುವವರು, ಪಾಪಗಳನ್ನು ಮಾಡುವುದಕ್ಕೆ ಹೆದರುವವರು, ಅವರಿಗೆ ದೇವರ ಆಶೀರ್ವಾದವು ವಿಶೇಷವಾಗಿದೆ ಪ್ರಿಯರೇ. ಹಾಲೆಲೂಯ. ಆದರೆ ಅದಕ್ಕಿಂತ ವಿಶೇಷವಾದುದಂದರೆ ದೇವರಲ್ಲಿ ಆ ದೇವರನ್ನು ತಿಳಿಯದವರಿಗೂ ದೇವರು ಸಮೀಪವಾಗಿದ್ದಾನೆ ಮತ್ತು ಆತನು ಅವರನ್ನು ಆಶೀರ್ವದಿಸುವ ದೇವರಾಗಿದ್ದಾನೆ ಎಂಬುದು ಬಹು ಶ್ರೇಷ್ಠವಾದದ್ದಾಗಿದೆ. ಹಾಲೆಲೂಯ. ಅಷ್ಟೇ ಅಲ್ಲದೆ ನೋಡ್ರಿ, ನಾನು ಅವರನ್ನು ಸ್ವಸ್ಥ ಮಾಡುವೆನು ಎಂದು ಹೇಳುತ್ತಾನೆ. ನಾವು ನೋಡ್ತೇವೆ, ಎಷ್ಟೋ ಜನರಿಗೆ ಒಂದು ಬಯಕೆ ಇರುತ್ತದೆ, ಏನಂದರೆ, ಅಯ್ಯೋ ನಾನು ಈ ಸ್ಥಿತಿಯಲ್ಲಿದ್ದೇನಲ್ಲ, ನಾನು ಈ ರೀತಿ ಪಾಪದಲ್ಲಿ ಮುಳುಗಿ ಹೋಗಿದ್ದೇನಲ್ಲ, ನಾನು ಲೋಕದಲ್ಲಿ ಬಹು ಕೆಟ್ಟವನಾಗಿದ್ದೇನಲ್ಲ, ನನಗೆ ಒಂದು ಕೆಟ್ಟ ಹೆಸರಿದೆಯಲ್ಲ, ಅಥವಾ ನಾನು ಬಲಹೀನನಾಗಿದ್ದೇನಲ್ಲ, ನಾನು ದುಷ್ಟತ್ವದಲ್ಲಿದ್ದೇನಲ್ಲ, ಜನರು ನೋಡು ಎನ್ನೋ ಜನರ ಕಣ್ಣೆದುರಿಗೆ ನಾನು ಎಷ್ಟೇ ಒಳ್ಳೆಯವನಾದರೂ ನನ್ನಲ್ಲಿ ಸಂತೋಷವಿಲ್ಲವಲ್ಲ, ನನ್ನಲ್ಲಿ ಸಮಾಧಾನವಿಲ್ಲವಲ್ಲ, ನನ್ನಲ್ಲಿ ಎಷ್ಟೋ ಆತಂಕವಿದೆಯಲ್ಲ, ನನ್ನಲ್ಲಿ ಎಷ್ಟೋ ಅಸಮಾಧಾನವಿದೆಯಲ್ಲ, ಇದನ್ನೆಲ್ಲ ಯಾರು ನನ್ನನ್ನು ಆಧರಿಸುವವರು, ಯಾರು ನನ್ನನ್ನು ಸಂತೈಸುವವರು, ಯಾರು ನನ್ನನ್ನು ಈ ಪಾಪದಿಂದ ಬಿಡಿಸುವವರು ಎಂಬುದಾಗಿ, ಯಾರು ನನಗೆ ಸಮಾಧಾನವನ್ನು ಕೊಡುವವರು ಎಂಬುದಾಗಿ ಹುಡುಕುವ ಜನಗಳು ಅನೇಕರಿದ್ದಾರೆ ಪ್ರಿಯರೇ. ತಪ್ಪಿ ಹೋದವರು ಅನೇಕರಿದ್ದಾರೆ. ಹಾಲೆಲೂಯ. ಅಂಥವರೆಲ್ಲರಿಗೂ ದೇವರು ಹೇಳುತ್ತಿರುವಂಥ ಶುಭವಾರ್ತೆ, ಅಂಥವರೆಲ್ಲರಿಗೂ ದೇವರು ಹೇಳುತ್ತಿರುವಂಥದ್ದು, ದೇವರು ಮಾತಾಡುತ್ತಿರುವಂಥದ್ದು, ನೀವ್ಯಾರು ಭಯಪಡುವುದಕ್ಕೆ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮಗಾಗಿ ಒಬ್ಬ ದೇವರು, ಅಂದರೆ ನಮಗಾಗಿ ಒಬ್ಬ ದೇವರು. ನಾವೆಲ್ಲರೂ ದೇವರ ಮುಂದೆ ದೇವರ ವಾಕ್ಯವನ್ನು ನಾವು ಧ್ಯಾನಿಸುವಾಗ ದೇವರು ಹೇಳುವಂಥದ್ದು, ದೇವರ ಮುಂದೆ ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ ಎಂಬುದಾಗಿ ಹೇಳಲ್ಪಟ್ಟಿದೆ. ಅದೇ ರೀತಿಯಲ್ಲಿ ನಾವು ಎಷ್ಟೇ ಒಳ್ಳೆಯವರಾಗಿ ಕಾಣಲ್ಪಟ್ಟರು, ಎಷ್ಟೇ ನಾವು ಸತ್ಕಾರ್ಯಗಳನ್ನು ಮಾಡುವವರಾಗಿದ್ದರು, ಎಷ್ಟೇ ನಮ್ಮನ್ನು ನಾವು ನೀತಿವಂತರೆಂದು ಎಣಿಸಿಕೊಂಡರು, ದೇವರ ದೃಷ್ಟಿಯಲ್ಲಿ ನಾವು ಒಂದಲ್ಲ ಒಂದು ವಿಷಯದಲ್ಲಿ ತಪ್ಪಿ ಹೋದವರಾಗಿದ್ದೇವೆ. ಆತನಷ್ಟು ಪರಿಶುದ್ಧರು ನಾವಲ್ಲ ಪ್ರಿಯರೇ. ಆದುದರಿಂದ ನಾವು ಯಾರನ್ನು ಕೀಳಾಗಿ ನೋಡುವುದು ಅಥವಾ ಮೇಲಾಗಿ ನೋಡುವಂಥದ್ದು, ನಮ್ಮನ್ನು ನಾವು ಹೆಚ್ಚಿಸಿಕೊಳ್ಳುವಂಥದ್ದು ಅವಶ್ಯಕತೆ ನಮಗೆ ಇಲ್ಲ. ಆದರೆ ನಾವು ಆ ರೀತಿ ಆ ಸ್ಥಿತಿಯಲ್ಲಿ, ದುಸ್ಥಿತಿಯಲ್ಲಿ ಇರುವಂಥವರಿಗಾಗಿ ನಾವು ಪ್ರಾರ್ಥಿಸುವವರಾಗಿಯೂ ಅವರಿಗೆ ಶುಭ ಸಮಾಚಾರವನ್ನು ಅಥವಾ ದೇವರ ಪ್ರೀತಿಯನ್ನು ಹಂಚುವವರಾಗಿಯೂ ಇರಬೇಕು ಪ್ರಿಯರೇ. ಆದರೆ ದೇವರ ವಾಕ್ಯವು ಬಹು ಬಲವುಳ್ಳದ್ದು, ದೇವರ ವಾಕ್ಯವು ಜೀವಿಸುವಂತೆ ಮಾಡುವಂಥದ್ದು. ದೇವರ ವಾಕ್ಯವು ಎಲ್ಲ ಪಾಪಗಳಿಂದಲೂ ದುಷ್ಟತ್ವಗಳಿಂದಲೂ ಬಲಹೀನತೆಗಳಿಂದಲೂ ನಮ್ಮನ್ನು ಬಿಡಿಸಿ ಬಲಪಡಿಸುವಂಥದ್ದು ಆಗಿದೆ ಪ್ರಿಯರೇ. ಆದ್ದರಿಂದ ನಾವು ದೇವರ ವಾಕ್ಯದಲ್ಲಿ ನಂಬಿಕೆ ಇಡುವವರಾಗೋಣ. ಯಾಕಂದರೆ ನಾವು ನಂಬಿದರೇ ನಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಕಾಣಲು ಸಾಧ್ಯ. ದೇವರ ವಾಕ್ಯವನ್ನು, ದೇವರ ಮಾತುಗಳನ್ನು ನಾವು ಕೇಳುವಾಗ ನಮಗೆ ನಂಬಿಕೆ ಉಂಟಾಗುತ್ತದೆ. ಅದರಲ್ಲಿ ನಾವು ನಂಬುವಾಗ ನಮ್ಮ ಜೀವಿತಗಳಲ್ಲಿ ಅದ್ಭುತಗಳನ್ನು ನಾವು ಕಾಣುವವರಾಗಿದ್ದೇವೆ. ಈ ದಿನ ದೇವರು ನಮ್ಮೊಂದಿಗೆ ಮಾತಾಡ್ತಾ ಇದ್ದಾನೆ ಎಂಬುದನ್ನು ನೀವು ನಂಬಿರಿ ಪ್ರಿಯರೇ. ನಿಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ನೀವು ಕಾಣುವವರಾಗಿರುತ್ತೀರಿ. ಅದೇ ರೀತಿಯಲ್ಲಿ ನಾವು ಮುಂದಿನ ಎರಡು ವಾಕ್ಯಗಳನ್ನು ನಾವು ನೋಡುವಾಗ, ದುಷ್ಟರಾದರೋ ಅಲ್ಲೋಲ ಕಲ್ಲೋಲವಾದ ಸಮುದ್ರದಂತಿದ್ದಾರೆ, ಅದು ಸುಮ್ಮನಿರದು, ಅದರ ತೆರೆಗಳು ಕೆಸರನ್ನು ಬುರುದೆಯನ್ನು ಕಾರುತ್ತಲಿರುತ್ತವೆ. ಹಾಲೆಲೂಯಾ. ನಾವು ನೋಡುತ್ತೇವೆ ನಮ್ಮ ಜೀವಿತಗಳಲ್ಲಿ, ನಮ್ಮ ನೆರೆಯವರಾಗಿರಬಹುದು, ನಮ್ಮ ಕೆಲಸದ ಸ್ಥಳಗಳಲ್ಲಾಗಿರಬಹುದು, ಅಥವಾ ಬೇರೆ ಯಾವುದೇ ಸಮಾಜದಲ್ಲಿ ನೀವು ಎಲ್ಲೇ ಓಡಾಡುವಾಗ, ಎಲ್ಲ ಸ್ಥಳಗಳಲ್ಲಿಯೂ ನಾವು ನೋಡುತ್ತೇವೆ ಏನಂದರೆ ಎಲ್ಲರೂ ಒಳ್ಳೆಯವರಾಗಿಯೇ ಇರುವುದಿಲ್ಲ. ಅನೇಕ ದುಷ್ಟರನ್ನು ನೋಡುತ್ತೇವೆ. ಅವರೇನೆಂದರೆ ಅವರ ಕೆಲಸ ಬರೀ ಕೆಸರನ್ನು ಚೆಲ್ಲುವಂಥದ್ದು, ಬುರುದೆಯನ್ನು ಕಾರುವಂಥದ್ದು. ಅಂದರೆ ಅದರ ಅರ್ಥ ಏನಂದರೆ, ಸಾಮಾನ್ಯವಾಗಿ ಹೇಳೋದಾದರೆ ಅವರು ಏನಂದರೆ ಕೋಪವನ್ನು ಉಂಟು ಮಾಡ್ತಾ ಇರ್ತಾರೆ ಮತ್ತು ನಷ್ಟವನ್ನು ಉಂಟು ಮಾಡ್ತಾ ಇರ್ತಾರೆ ಮತ್ತು ದುಃಖಪಡಿಸುವಂತೆ ಮಾತಾಡ್ತಾ ಇರ್ತಾರೆ, ನಮಗೆ ಎಷ್ಟೋ ಗಾಯವನ್ನು ಪಡಿಸಿರ್ತಿರ್ತಾರೆ ಪ್ರಿಯರೇ. ಇಂಥವರೆಲ್ಲರೂ ದುಷ್ಟರೇ ಆಗಿದ್ದಾರೆ. ಆದರೆ ಅಂಥವರ ಕುರಿತಾಗಿ ನಾವು ಬೇಸರ ಪಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಹಾಲೆಲೂಯ. ಯಾಕಂದರೆ ಆ ರೀತಿ ಮಾತಾಡುವವರು, ಹೀಯಾಳಿಸುವವರು, ದುಃಖಪಡಿಸುವವರು, ಗಾಯಪಡಿಸುವವರು, ನೋವುಂಟು ಮಾಡುವವರು, ಅವರಿಗೆ ಸಮಾಧಾನವೇ ಇರುವುದಿಲ್ಲ ಎಂಬುದಾಗಿ ದೇವರ ವಾಕ್ಯವು ಮುಂದಿನ ವಾಕ್ಯದಲ್ಲಿ ಹೇಳುವಂಥದ್ದಾಗಿದೆ. ಇಲ್ಲಿ ನೋಡ್ರಿ, ನಾವು ನೋಡ್ತಾ ಇದ್ದೇವೆ 21ರಲ್ಲಿ, ದುಷ್ಟರಿಗೆ ಸಮಾಧಾನವೇ ಇಲ್ಲವೆಂದು ನನ್ನ ದೇವರು ನುಡಿಯುತ್ತಾನೆ. ಆಮೇನ್, ಹಾಲೆಲೂಯ. ಜನರ ಮುಂದೆ ನೋಡಿಕೊಳ್ಳುವಾಗ, ಅವರು ತಮ್ಮನ್ನು ಏನೋ ಬಹು ಶ್ರೇಷ್ಠವಾಗಿರುವವರಂತೆ, ತಮಗೆ ಯಾವ ಕೊರತೆಯೂ ಇಲ್ಲದವರಂತೆ, ತಾವು ಎಲ್ಲವನ್ನ ಸಾಧಿಸಿದವರಂತೆ, ತಾವು ಏನೋ ಮೇಲು ಲೋಕದವರೆಂಬಂತೆ, ಅಥವಾ ತಾವು ಎಲ್ಲದರಲ್ಲಿ ನೀತಿಯುಳ್ಳವರಾಗಿ ಅವರು ಮಾತಾಡಬಹುದು, ಅವರನ್ನು ಅವರು ಹೆಚ್ಚಿಸಿಕೊಳ್ಳಬಹುದು ಪ್ರಿಯರೇ. ಆದರೆ ದೇವರ ಮುಂದೆ ನೋಡುವಾಗ, ದೇವರ ಅವರ ಹೃದಯಗಳನ್ನು ನಾವು ನೋಡುವಾಗ, ಅವರ ಜೀವಿತಗಳನ್ನು ನಾವು ನೋಡುವಾಗ, ಅವರ ಜೀವಿತದಲ್ಲಿ ಸಮಾಧಾನದ ಕೊರತೆ ಇರುತ್ತದೆ. ಅವರ ಜೀವಿತದಲ್ಲಿಯೂ ದುಃಖವನ್ನು ನಾವು ನೋಡುವವರಾಗಿರುತ್ತೇವೆ. ಆದ್ದರಿಂದ ನಾವು ಬೇರೆಯವರನ್ನು ನೋಡಿ ಅವರ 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 ವಿಷಯದಲ್ಲಿ ನಾವು ಹೊಟ್ಟೆ ಉರಿ ಪಟ್ಟುಕೊಳ್ಳುವ ಅವಶ್ಯಕತೆ ನಮಗಿಲ್ಲ, ಅಥವಾ ಅವರನ್ನು ನೋಡಿ ನಾವು ದುಃಖ ಪಡುವ ಅವಶ್ಯಕತೆ ಇಲ್ಲ, ಅವರ ಮಾತುಗಳನ್ನು ಕೇಳಿ ಕುಂದಿ ಹೋಗುವ ಅವಶ್ಯಕತೆಯು ನಮಗಿಲ್ಲ ಪ್ರಿಯರೇ. ನಮ್ಮ ನಂಬಿಕೆಯು ದೇವರ ವಾಕ್ಯದಲ್ಲಿರಬೇಕು, ನಮ್ಮ ನಂಬಿಕೆಯು ದೇವರ ಮೇಲಿರಬೇಕು, ದೇವರಲ್ಲಿ, ದೇವರ ಮಾತಿನಲ್ಲಿರಬೇಕು. ನಮ್ಮ ದೃಷ್ಟಿಯು ಆತನನ್ನೇ ಎದುರು ನೋಡುವಂಥದ್ದಾಗಿರಬೇಕು. ಆತನ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತಾ ಇದೆ ಏನಂದರೆ, ನೀವು ದೇವರನ್ನು ಅಂಗೀಕರಿಸಿದವರಾದರೂ ಅಂಗೀಕರಿಸದೇ ಇರುವವರಾದರೂ, ನೀವು ಒಳ್ಳೆಯವರಾದರೂ ಕೆಟ್ಟವರಾದರೂ, ನೀವು ದೇವರಿಗೆ ಹತ್ತಿರವಾಗಿ ಜೀವಿಸುವವರಾದರೂ ದೂರವಾಗಿರುವಾದರೂ, ದೇವರು ನಿಮ್ಮನ್ನು ಪ್ರೀತಿಸುವವನಾಗಿದ್ದಾನೆ. ದೇವರು ನಿಮಗೆ ರಕ್ಷಣೆಯನ್ನು ಒದಗಿಸುವಂಥವನಾಗಿದ್ದಾನೆ. ಹಾಗಾದರೆ ಹಾಗಂದ ಮಾತ್ರಕ್ಕೆ ನಮ್ಮ ಇಷ್ಟ ಬಂದಾಗೆ ನಾವು ಜೀವಿಸ್ತಾ ಇರೋಣ, ದೇವರು ನಮ್ಮನ್ನು ಪ್ರೀತಿಸುವವನಾಗಿದ್ದಾನೆ ಎಂದು ಹೇಳುತ್ತಾ ಇಲ್ಲ ಪ್ರಿಯರೇ. ಆದರೆ ದೇವರು, ಅದು ದೇವರ ಗುಣ. ದೇವರು ನಮ್ಮನ್ನು ಯಾವಾಗಲೂ ಪ್ರೀತಿಸುವವನು. ದೇವರು ಯಾವಾಗಲೂ ನಮಗೆ ಸಹಾಯ ಮಾಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಆತನು ಎದುರು ನೋಡುವ ಆತನಾಗಿದ್ದಾನೆ. ನಮ್ಮ ಬಗ್ಗೆ ಆತನು ಆಲೋಚಿಸುವವನಾಗಿದ್ದಾನೆ. ನಮ್ಮ ಬಗ್ಗೆ ಆತನು ಚಿಂತಿಸುವ ದೇವರಾಗಿದ್ದಾನೆ. ಆದರೆ ನಾವು ಅದನ್ನು ಕೇಳಿದಾಗ, ಅದನ್ನು ತಿಳ್ಕೊಂಡಾಗ, ತಿಳಿಯದೆ ನಾವು ಎಷ್ಟೋ ತಪ್ಪುಗಳನ್ನು ಮಾಡುವವರಾಗಿದ್ದೇವೆ. ಆದರೆ ತಿಳಿದುಕೊಂಡಾಗ, ಅದನ್ನು ರಿಯಲೈಸ್ ಮಾಡಿದಾಗ, ನಾವು ಪಶ್ಚಾತ್ತಾಪ ಪಟ್ಟು ದೇವರಲ್ಲಿ ಮೊರೆ ಇಡುವುದಾದರೆ, ದೇವರನ್ನು ನಮ್ಮ ಜೀವಿತಗಳಲ್ಲಿ ನಾವು ಆಹ್ವಾನಿಸುವುದಾದರೆ, ದೇವರ ಸಹಾಯವನ್ನು ನಾವು ಬೇಡಿಕೊಳ್ಳುವುದಾದರೆ, ನಮ್ಮ ಚಿಂತೆಗಳನ್ನೆಲ್ಲ, ನಮ್ಮ ಬಾಧೆಗಳನ್ನೆಲ್ಲ, ನಮ್ಮ ಅವಮಾನಗಳನ್ನೆಲ್ಲ ದೇವರ ಮೇಲೆ ಹಾಕುವುದಾದರೆ, ದೇವರು ನಮ್ಮನ್ನು ಅದ್ಭುತಕರವಾಗಿಯೂ ಆಶೀರ್ವಾದಕರವಾಗಿಯೂ ಆತನು ಮಾರ್ಪಡಿಸುವ ದೇವರಾಗಿದ್ದಾನೆ ಎಂಬುದಾಗಿ ನಾನು ದೃಢವಾಗಿ ಹೇಳುತ್ತಿದ್ದೇನೆ ಪ್ರಿಯರೇ. ಆದ್ದರಿಂದ ಈ ವಾಕ್ಯವನ್ನು ಯಾರೆಲ್ಲ ಕೇಳುತ್ತಿದ್ದೀರೋ, ದೇವರು ಪವಿತ್ರಾತ್ಮನು ನಿಮ್ಮೊಂದಿಗೆ ಮಾತಾಡುತ್ತಾ ಇದ್ದಾನೆ ಎಂಬುದನ್ನು ನೀವು ಗ್ರಹಿಸಿಕೊಂಡಿರುತ್ತೀರಿ. ನೀವು ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳ್ರಿ. ನೀವು ಮಾಡಿದ ಎಲ್ಲ ತಪ್ಪುಗಳಿಗಾಗಿಯೂ ಪಾಪಗಳಿಗಾಗಿಯೂ ಪಶ್ಚಾತ್ತಾಪ ಪಡ್ರಿ. ಮೊಣಕಾಲನ್ನು ಊರಿ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡಿರಿ. ನಾನು ದೇವರು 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 ಅನ್ನುವಾಗ ನಾವು ತಿಳಿದುಕೊಂಡಂತೆ ಅನೇಕರಿಗೆ ಅನೇಕರು ದೇವರಾಗಿದ್ದಾರೆ ಈ ಲೋಕದಲ್ಲಿ. ಆದರೆ ನಿಜವಾದ ದೇವರು ಒಬ್ಬನೇ ಆಗಿದ್ದಾನೆ ಪ್ರಿಯರೇ. ಆತನೇ ಸರ್ವ ಸೃಷ್ಟಿಗೂ ಸೃಷ್ಟಿಕರ್ತನಾದ ದೇವರು. ಆದಿಯು ಆತನೇ, ಅಂತ್ಯವು ಆತನೇ. ಆತನೇ ಸಮಸ್ತವನ್ನು ನಿರ್ಮಿಸಿದ ಆತನು. ಆತನ ಮೂಲಕವೇ ಎಲ್ಲವೂ ಉಂಟಾಯಿತು. ಆತನೇ ವಾಕ್ಯವಾಗಿರುವ ಆತನು, ಆತನೇ ಜೀವವಾಗಿರುವ ಆತನು, ಆತನೇ ಸತ್ಯವಾಗಿರುವ ಆತನು, ಆತನೇ ಮಾರ್ಗವಾಗಿರುವ ಆತನು. ಪ್ರಿಯರೇ, ಆತನು ನಮ್ಮೊಂದಿಗೆ ಯಾವಾಗಲೂ ಇರುವ ದೇವರಾಗಿದ್ದಾನೆ. ಆತನಿಗೆ ಅನೇಕ ಹೆಸರುಗಳಿದ್ದರೂ ಆತನಿಗೆ ದೇವರು ಕೊಟ್ಟಿರುವಂತಹ ಹೆಸರು ಆತ ಯೇಸು ಕ್ರಿಸ್ತನು ಎಂಬುವಂಥದ್ದು. ಆತನ ನಾಮದಲ್ಲಿ ನಾವು ನಂಬಿಕೆ ಇಡೋಣ. ಆತನು ನಮಗಾಗಿ, ನಮ್ಮ ಪಾಪಗಳಿಗಾಗಿ ಆತನು ತನ್ನನ್ನು ತಾನು ಬಲಿಯಾಗಿ ಅರ್ಪಿಸಿ ನಮ್ಮನ್ನು ತನ್ನ ಸ್ವರಕ್ತದಿಂದ ಆತನು ಸ್ವತಂತ್ರಪಡಿಸಿದ್ದಾನೆ. ಆತನು ನಮ್ಮನ್ನು ಆತನು ನೀತಿಯ ಮಾರ್ಗದಲ್ಲಿ ನಡೆಸುತ್ತಾನೆ, ನಮ್ಮನ್ನು ಆಶೀರ್ವದಿಸುತ್ತಾನೆ, ನಮ್ಮನ್ನು ಹೆಚ್ಚಿಸುತ್ತಾನೆ, ತಮ್ಮ ರಾಜ್ಯದಲ್ಲಿ ನಮಗೆ ಸ್ಥಾನವನ್ನು ಕೊಡುತ್ತಾನೆ ಎಂಬುದಾಗಿ ನಾವು ನಂಬೋಣ ಪ್ರಿಯರೇ. ಆತನನ್ನು ನಮ್ಮ ಜೀವಿತಗಳಲ್ಲಿ ಅಂಗೀಕರಿಸೋಣ, ಆತನ ನಾಮದಲ್ಲಿ ನಂಬಿಕೆ ಇಡೋಣ. ನಮ್ಮ ಜೀವಿತಗಳಲ್ಲಿ ಅದ್ಭುತಗಳನ್ನು ನಾವು ಕಾಣುತ್ತೇವೆ. ಈ ದಿನದ ಪ್ರತಿ ಕೆಲಸ ಕಾರ್ಯಗಳಲ್ಲಿಯೂ ಸಹ ಆತನು ನಮ್ಮೊಂದಿಗಿದ್ದು ನಮ್ಮನ್ನು ನಡೆಸುವ ದೇವರಾಗಿದ್ದಾನೆ. ಈ ವಾಕ್ಯವು ನಿಮ್ಮೆಲ್ಲರನ್ನು ಬಲಪಡಿಸಿದೆ ಎಂದು ನಂಬುತ್ತಿದ್ದೇನೆ. ನಿಮ್ಮ ಜೀವಿತಗಳಲ್ಲಿ ಕಾರ್ಯವನ್ನು ಮಾಡುತ್ತದೆ ಎಂದು ನಂಬುತ್ತಿದ್ದೇನೆ. ದಯಮಾಡಿ ನಿಮ್ಮನ್ನು ನೀವು ತಗ್ಗಿಸಿಕೊಂಡು ಸಮರ್ಪಿಸಿಕೊಳ್ಳ್ರಿ, ದೇವರ ಕೃಪೆಯನ್ನು ಹೊಂದಿಕೊಳ್ಳ್ರಿ. ಪ್ರಾರ್ಥನೆಯನ್ನು ಮಾಡಿ ನಾವು ಇದನ್ನು ಮುಗಿಸೋಣ. ಪರಲೋಕದ ದೇವರೇ, ಹೌದಪ್ಪ, ನೀವು ಮಾಡಿದ ನನ್ನ ತಂದೆ, ನೀವು ಮಾತಾಡಿದಂಥ ಮಾತುಗಳಿಗಾಗಿ ಸ್ತೋತ್ರ, ಕೊಟ್ಟಂಥ ವಾಕ್ಯ ಧ್ಯಾನಕ್ಕಾಗಿ ಸ್ತೋತ್ರ. ನನ್ನ ತಂದೆ, ಕೇಳಿಸಿಕೊಂಡ ಪ್ರತಿಯೊಬ್ಬರನ್ನು ನೀವು ಮುಟ್ರಿ, ಆಶೀರ್ವದಿಸಿರಿ, ಬಲಪಡಿಸಿರಿ, ಅವರ ಜೀವಿತಗಳಲ್ಲಿ ಅದ್ಭುತಗಳನ್ನು ಮಾಡ್ರಿ, ಅವರ ಹೃದಯಗಳನ್ನು ಮಾರ್ಪಡಿಸಿರಿ, ನಿಮ್ಮ ಬೆಳಕನ್ನು ಅವರ ಮೇಲೆ ಪ್ರಕಾಶಿಸಿರಿ ಸ್ವಾಮಿ. ಅವರಿಗೆ ಎಲ್ಲ ಪರಿಸ್ಥಿತಿಗಳಲ್ಲಿಯೂ ಸಹಾಯಕರಾಗಿರಿ ನನ್ನ ತಂದೆ. ಅವರು ಬೇಕೆಂದು ಪಾಪ ಮಾಡದಂತೆ ಅವರನ್ನು ಕಾಯ್ದುಕೊಳ್ಳ್ರಿ ನನ್ನ ತಂದೆ. ಅವರು ನನ್ನ ತಂದೆ ತಮ್ಮ ತಪ್ಪುಗಳನ್ನು ತಿಳಿದುಕೊಳ್ಳುವ ಜ್ಞಾನ, ವಿವೇಕ, ತಿಳುವಳಿಕೆಯನ್ನು ಅವರಿಗೆ ಕೊಟ್ಟು ನನ್ನ ತಂದೆ ಪ್ರಭುವೇ, ನಿನ್ನ ಬೆಳಕಿನಲ್ಲಿ, ನಿನ್ನ ಸತ್ಯದಲ್ಲಿ, ನಿನ್ನ ಮಾರ್ಗದಲ್ಲಿ ನಡೆಸು ಸ್ವಾಮಿ. ಕೊಟ್ಟ ಈ ಭಾಗ್ಯ ಕೃಪೆಗಾಗಿ ಸ್ತೋತ್ರ. ಈ ದಿನವನ್ನು ನೀನು ಬಳಸಿಕೊಳ್ಳುವುದಕ್ಕಾಗಿ ಸ್ತೋತ್ರ ದೇವರೇ. ನನ್ನನ್ನು ನಾನು ತಗ್ಗಿಸಿಕೊಳ್ಳುತ್ತಿದ್ದೇನಪ್ಪ, ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿಯೂ ನೀವೇ ನಮ್ಮೊಂದಿಗೆ ಮಾತಾಡಿ ಬಲಪಡಿಸಿ ನಡೆಸಿರಿ. ಯೇಸು ಕ್ರಿಸ್ತುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸಿಕೊಂಡಿದ್ದೇನೆ ತಂದೆಯೇ. ಪವಿತ್ರಾತ್ಮನೇ, ನೀವೇ ಜೊತೆಯಾಗಿದ್ದು ನಡೆಸಿರಿ ಸ್ವಾಮಿ. ಆಮೇನ್. Hallelujah. Praise the Lord. ವಂದನೆಗಳು ಪ್ರಿಯರೇ.